ಪುರಾತನ ಕಾಲದಿಂದ ನಡೆದು ಬರುತ್ತಿರುವ ಅನೇಕ ಆಚರಣೆಗಳು ಪೂರ್ವಜರ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವಾಗಿವೆ. ಈ ಆಚರಣೆಗಳು ಹಿಂದಿನಿಂದ ಇಂದಿನವರೆಗೂ ಜೀವಂತವಾಗಿರಿಸಿಕೊಂಡು ಬರುತ್ತಿರುವುದನ್ನು ಹಳ್ಳಿಗಳಲ್ಲಿ ಕಾಣಬಹುದಾಗಿದೆ. ಇಂತಹ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಆಚರಣೆಗಳಲ್ಲೊಂದು ಹೆಡಿಗೆ ಜಾತ್ರೆ ಚಳ್ಳಕೆರೆ ತಾಲ್ಲೂಕಿನ ತೊರೆಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ಜೀವಂತವಾಗಿದ್ದು, ಪೂರ್ವಜರ ಪರಂಪರಾಗತವಾದ ಈ ಆಚರಣೆಯನ್ನು ಮುಂದಿನ ಪೀಳಿಗೆಗೂ ಉಳಿಸಿಕೊಂಡು ಬರುವಲ್ಲಿ ಈ ಗ್ರಾಮದವರು ಇತಿಹಾಸವನ್ನು ಎತ್ತಿ ಹಿಡಿದಿದ್ದಾರೆ. ಹೆಡಿಗೆ ಜಾತ್ರೆ ಹೆಸರೇ ಹೇಳುವಂತೆ ಇಡೀ ಗ್ರಾಮದ ಎಲ್ಲ ಮನೆಯ ಗಂಡು ಹೆಣ್ಣು ಮಕ್ಕಳು ಮರಿ ಸಹಿತ ಒಂದೇ ರೀತಿಯ ಅಡಿಗೆ ಮಾಡಿಕೊಂಡು ಹೆಡಿಗೆಯಲ್ಲಿ ತುಂಬಿಕೊಂಡು ಅದನ್ನು ಹೊತ್ತುಕೊಂಡು ತಂಡೋಪತಂಡವಾಗಿ ಊರಿನ ಹೊರಗಿರುವ ಮಾರಮ್ಮದೇವಿಯ ಮರದ ಬಳಿಗೆ ಸಂಜೆ ಐದು ಗಂಟೆಯ ವೇಳೆಗೆ ಬಂದು ಸೇರುತ್ತಾರೆ. ಫೈಲ್ಸ್ಗೆ ಮಧ್ಯೆ ಹಚ್ಚ ಹಸುರಿನ ನಡುವೆ ಇರುವ ಮರದಲ್ಲಿ ನೆಲೆಸಿರುವ ಮಾರಮ್ಮ ದೇವಿಗೆ ಪೂಜಿಸಿ ತಂದ ಕಡುಬು, ಕಾಯ್ತೊಗೆ, ಅನ್ನ, ಸೊಪ್ಪಿನ ಸಾರವನ್ನು ನೆಂಟರಿಷ್ಟರು, ಬಂಧು ಬಾಂಧವರೊಂದಿಗೆ, ಸ್ನೇಹಿತರ ಜೊತೆ ಎಲ್ಲರೂ ಪರಸ್ಪರ ಹಂಚಿ ಉಂಡು ಸಂಭ್ರಮಿಸುತ್ತಾರೆ. ಈ ಹೆಡಿಗೆ ಜಾತ್ರೆಯು ಇಡೀ ಊರಿನ ಕುಟುಂಬಗಳು ಸಮಾನ ಅಡಿಗೆ ತಯಾರಿಕೆ ಮತ್ತು ಸಹ ಭೋಜನ, ಯಾವುದೇ ಜಾತಿ ಮತ ಮೇಲು ಕೀಳುಗಳುಗಳ ಅಂತರವಿಲ್ಲದೆ ಎಲ್ಲರೂ ಸಮಾನರು ಎಂಬ ನೀತಿಯನ್ನು ಸಾರುತ್ತದೆ. ಹೊತ್ತು ಮುಳುಗಿ ಕತ್ತಲಾಗುತ್ತಿದ್ದಂತೆ ಬಂದ ಭಕ್ತರೆಲ್ಲ ತಮ್ಮ ತಮ್ಮ ಹೆಡಿಗೆಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಊರಿನ ಕಡೆ ಮುಖ ಮಾಡುತ್ತಾರೆ. ಇವರ ಹಿಂದೆಯೇ ಮಾರಮ್ಮ ದೇವಿಯನ್ನು ಆವಾಹನೆ ಮಾಡಿಕೊಂಡ ಪೂಜಾರಿಯನ್ನು ಭಕ್ತರು ಗಟ್ಟಿಯಾಗಿ ಹಿಡಿದುಕೊಂಡು ಊರುಮೆ, ತಪ್ಪಡೆ, ವಾದ್ಯಗಳೊಂದಿಗೆ ಊರ ಕಡೆ ಸಾಗುತ್ತಾರೆ. ಯಾವೊಬ್ಬ ನರಪಿಳ್ಳೆಯೂ ಮರದ ಬಳಿ ಉಳಿಯದಂತೆ ದೇವಿಯೇ ಕರೆತರುತ್ತಾಳೆ ಎಂಬುದು ಪ್ರತೀತಿ. ಜೀವಕಳೆ ಹೊತ್ತ ದೇವಿಯ ಪೂಜಾರಿಯನ್ನು ಊರಿನಲ್ಲಿರುವ ಮಾರಮ್ಮನ ಗುಡಿಗೆ ಕರೆ ತಂದು ಬಿಡುತ್ತಾರೆ. ಪ್ರತಿ ವರ್ಷದ ಶ್ರಾವಣ ಮಾಸದ ಹುಣ್ಣಿಮೆಯ ನಂತರ ಬರುವ ಮಂಗಳವಾರದಂದು ಈ ವಿಶೇಷವಾದ ಆಚರಣೆಯ ತೊರೆಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತದೆ. ಈ ದಿನಗಳಲ್ಲಿ ಹದವಾದ ಮಳೆಯಿಂದ ಹೊಲಗಳಲ್ಲಿನ ಪೈರು ಹಸಿರಿನಿಂದ ಕೂಡಿ ಕಣ್ಮನ ತಣಿಸುತ್ತವೆ. ಈ ಹಿತಕರವಾದ ವಾತಾವರಣದ ಸುಂದರ ಸಂಜೆಯಲ್ಲಿ ಊರಿನ ಎಲ್ಲ ಜನರು ಒಟ್ಟಿಗೆ ಸೇರಿ ಸಂತೋಷದಿಂದ ಆಚರಿಸುವ ಈ ಹೆಡಿಗೆ ಜಾತ್ರೆ ಪಾರಂಪರಿಕ ಸಂಸ್ಕೃತಿಯ ಪ್ರತೀಕವಾಗಿದೆ. ಪೂರ್ವಜರು ನಡೆಸಿಕೊಂಡು ಬಂದ ಈ ಪದ್ಧತಿಯನ್ನು ಈ ಆಧುನಿಕ ಕಾಲದಲ್ಲೂ ಈಗಿನ ಪೀಳಿಗೆ ಮುಂದುವರೆಸಿಕೊಂಡು ಬರುತ್ತಿರುವುದು ನಮ್ಮ ಸಂಸ್ಕೃತಿಯ ಬಗ್ಗೆ ನಮ್ಮ ಹೊಸ ಪೀಳಿಗೆಗೆ ಇರುವ ಗೌರವವನ್ನು ಎತ್ತಿ ಹಿಡಿಯುತ್ತದೆ. ಭದ್ರಪದ ಮಾಸದ ಮೂರನೇ ಮಂಗಳವಾರ ಊರಿನಲ್ಲಿ ನಡೆಯಲಿರುವ ಮಾರಮ್ಮನ ಹಬ್ಬದಂದು ದೇವಿಯನ್ನು ಅಲಂಕರಿಸಿ ಪೂಜಿಸಿ ಸಂಭ್ರಮದಿಂದ ಮಾರಮ್ಮನ ಹಬ್ಬ ಮಾಡುತ್ತಾರೆ. ಮಾರಮ್ಮನ ಹಬ್ಬ ಮಾಡಿದ ನಂತರ ಬರುವ ಮಂಗಳವಾರದಂದು ಮತ್ತೆ ಮಾರಮ್ಮ ದೇವಿಯನ್ನು ಎಲ್ಲಿಂದ ಕರೆತಂದರೋ ಅದೇ ಮರದ ಬಳಿ ಮತ್ತೆ ಮರಳಿ ಕಳುಹಿಸುತ್ತಾರೆ. ಪ್ರತಿ ವರ್ಷ ನಡೆಯುವ ಈ ಪುನರಾವರ್ತನೆಯ ಹೆಡಿಗೆ ಜಾತ್ರೆ ನಮ್ಮ ಪಾರಂಪರಿಕ ಸಂಸ್ಕೃತಿಯ ಪ್ರತೀಕ ಮತ್ತು ಸಂಸ್ಕಾರದ ದ್ಯೋತಕ ಎಂಬುದರಲ್ಲಿ ಎರಡು ಮಾತಿಲ್ಲ ಎಂಬುದು ಗ್ರಾಮಸ್ಥರು ಮಾತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು.
ಓಯ್ ಮಾಮ, ಏ ಸರಿ ಫೋನ್ ಮಾಡು.
ಗ್ರಾಮ ದೇವತೆ ತೊರೆಕೋಲಮ್ಮನಹಳ್ಳಿ ಗ್ರಾಮದ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಗ್ರಾಮ ದೇವತೆಯಾದ ಮಾರಮ್ಮ ಇಲ್ಲಿ ಬಹಳ ಶಕ್ತಿವಂತೆ. ಬಹಳ ಪುರಾತನ ಕಾಲದಿಂದ ಈ ಗ್ರಾಮ ದೇವತೆಗೆ ನಮ್ಮ ಗ್ರಾಮದ ಎಲ್ಲ ಭಕ್ತಾದಿಗಳು ಶಿರಸ ವಹಿಸಿ ಭಕ್ತ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ವಿಶೇಷ ಏನಂದರೆ, ಇದು ಎಡಿಗೆ ಜಾತ್ರೆ. ಶ್ರಾವಣ ಮಾಸದ ಹುಣ್ಣಿಮೆ ಆಗಿ ಹುಣ್ಣಿಮೆ ಆಗಿ ಬರ್ತಕ್ಕಂಥ ಮಂಗಳವಾರ ಈ ಒಂದು ಎಡಿಗೆ ಜಾತ್ರೆ ಬಹಳ ವಿಶೇಷವಾಗಿ ಆಚರಿಸ್ತಾರೆ. ಇಲ್ಲಿ ಇಡೀ ಗ್ರಾಮದ ಎಲ್ಲ ಮನೆಗಳಿಂದ ಬುತ್ತಿ ಕಟ್ಟಿಗೆ ಬಂದು ವಿಶೇಷವಾಗಿ ಕಡುಬು ಕಾಯ್ತದೆ. ಬುತ್ತಿ ಕಟ್ಟಿಗೆ ಬಂದು ಇಲ್ಲಿ ಎಲ್ಲ ಊಟ ಮಾಡಿ ಖುಷಿಯಿಂದ ನಮ್ಮ ಗ್ರಾಮ ದೇವತೆಯನ್ನು ಊರಿಗೆ ಕರ್ಕೊಂಡು ಹೋಗ್ತೀವಿ. ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಪ್ರತೀತಿ ಏನಿದೆ ಅಂದರೆ ಇಲ್ಲಿ ಪ್ರತೀತಿ ಏನಿದೆ ಅಂದರೆ ಗ್ರಾಮ ದೇವತೆ ಸಾಮಾನ್ಯವಾಗಿ ಇಲ್ಲಿ ಮರದಲ್ಲಿ ನೆಲೆಸಿರ್ತಾಳೆ ಅನ್ನೋದು ಇಲ್ಲಿ ಪ್ರತೀತಿ. ನಾವು ಶ್ರಾ ಶ್ರಾವಣ ಮಾಸದ ಹುಣ್ಣಿಮೆಯಾಗಿ ಮಂಗಳವಾರ ಈ ಗ್ರಾಮ ದೇವತೆಯನ್ನು ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಭಾದ್ರಪದ ಮಾಸದ ಮೂರನೇ ಮಂಗಳವಾರ ವಿಶೇಷವಾಗಿ ಭಕ್ತಾದಿಗಳ ಒಂದು ಏನು ಆಸೆ ಆಕಾಂಕ್ಷೆಗಳಿರ್ತವೆ, ಹರಕೆಗಳಿರ್ತವೆ, ಅವನ್ನೆಲ್ಲ ತೀರಿಸಿಬಿಟ್ಟು ಆ ನಂತರ ವಿಶೇಷವಾಗಿ ಪೂಜೆ ಸಲ್ಲಿಸಿ ನಂತರ ತಾಯಿಯನ್ನು ಮತ್ತೆ ಹಬ್ಬ ಆದಮೇಲೆ ಕಳಿಸ್ಕೊಡ್ತೀವಿ. ಇದು ಒಂದು ವಿಶೇಷವಾದ ಪ್ರತೀತಿ. ಇದು ಎಡಿಗೆ ಜಾತ್ರೆ ಮೊದಲೆಲ್ಲ ನೋಡಿದ್ದೀವಿ. ನಾಲ್ಕನೇ ಕ್ಲಾಸ್ ಪಠ್ಯಪುಸ್ತಕದಲ್ಲಿ ಎಡಿಗೆ ಜಾತ್ರೆ ಅಂತಿತ್ತು. ಆಗಿನಿಂದನೂ ಪುರಾತನ ಕಾಲದಿಂದ ಈ ಎಡಿಗೆ ಜಾತ್ರೆಯನ್ನು ನಾವು ಒಗ್ಗಟ್ಟಾಗಿ ಎಡಿಗೆ ಸಮೇತ ಬಂದು ಊಟ ಮಾಡಿಕೊಂಡು ಗ್ರಾಮ ದೇವತೆಯನ್ನು ಇವತ್ತು ಗ್ರಾಮಕ್ಕೆ ಉಳಿಸಿ ಬರ್ತೀವಿ. ಗ್ರಾಮದ ಗುಡಿಯಲ್ಲಿ ಬರ್ತಾಳೆ. ಪೂಜಾರಿಗೆ ಈ ದೇವಿ ಆಹ್ವಾನ ಆಗ್ತಾಳೆ. ಮೈ ಮೇಲೆ ಬರೋದಂತಾರಲ್ಲ, ಅದು ಆಹ್ವಾನ ಆಗ್ತಾಳೆ ಮೈ ಮೇಲೆ. ಆನಂತರ ಪೂಜಾರಿಯನ್ನು ತೋಳ್ಗೈಲಿ ಎತ್ಕೊಂಡು ನಾವು ಗ್ರಾಮಕ್ಕೆ ಹೋಗಿ ಗ್ರಾ ಗುಡಿಯಲ್ಲಿ ಅವರ ಮೈ ಬಿಡಿಸ್ತೀವಿ. ಅಂದರೆ ಮೈಯಲ್ಲಿ ಬರ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ಸಹ ಇದು ನಂಬಬಹುದು. ಯಾಕೆಂದರೆ ಎಲ್ಲ ಗ್ರಾಮದವರು ಅದು ನಂಬಿದ್ದಾರೆ. ಆ ತಾಯಿ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ. ಹಾಗಾಗಿ ಇದು ವಿಶೇಷವಾದಂಥ ಈ ಒಂದು ಎಡಿಗೆ ಜಾತ್ರೆಯನ್ನು ನಮ್ಮ ಗ್ರಾಮದವರು ಉಳಿಸ್ಕೊಂಡು ಬಂದಿರೋದೇ ಒಂದು ಅತಿ ಹೆಚ್ಚು. ಎಷ್ಟು ಕಡೆ ನಡೀತಾ ಇದೆಯೋ, ಎಷ್ಟು ಕಡೆ ನಿಂತಿದೆಯೋ ಗೊತ್ತಿಲ್ಲ. ಆದರೆ ನಾವು ಪುರಾತನ ಕಾಲದಿಂದ ಪುರಾತನ ಕಾಲದಿಂದ ಈ ಒಂದು ಎಡಿಗೆ ಜಾತ್ರೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸರ್ವ ಭಕ್ತರು ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಬಹಳ ಖುಷಿ ಆಗುತ್ತೆ. ಹಾಗಾಗಿ ಈ ಗ್ರಾಮ ದೇವತೆ ಸರ್ವ ಭಕ್ತರಿಗೂ ಒಳ್ಳೇದು ಮಾಡಲಿ, ಅವರನ್ನು ಆಶೀರ್ವದಿಸಿ, ಅವರ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ಹೇಳ್ಬಿಟ್ಟು ನಾನು ಮತ್ತು ಆ ತಾಯಿಯಲ್ಲಿ ಕೋರಿಕೊಳ್ತೀನಿ.